ಸಂತೋಷದ ವಿಷಯ ಅಂದರೆ, ನಮ್ಮ ಆನ್ಲೈನ್ ಟಿ ವಿ ಎಂಟು ವರ್ಷ ಅತ್ಯಂತ ಯಶಸ್ವಿಯಾಗಿ ಮುಗಿಸಿ ಈಗ ಒಂಬತ್ತನೆಯ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಿದ್ದಾರೆ. ಇಲ್ಲಿವರೆಗೂ ಯಾವುದೇ ಥರದ ಭೇದ ಭಾವ ಇಲ್ದಂಗೆ ನೈಜ ಸುದ್ದಿನ, ಅದು ಏನು ಸ್ಪೆಷಲ್ ನಾವು ನಿರೀಕ್ಷೆನೇ ಮಾಡಿರಲ್ಲ, ಎಲ್ಲೆಲ್ಲೋ ಅಂತರಂಗದಲ್ಲಿ ಹೋಗಿ ಆ ಪತ್ತೇದಾರಿಕೆ ಮಾಡ್ತಾರೋ ಅಥವಾ ಅವ್ರಿಗಿರೋಂಥ ನೆಟ್ವರ್ಕ್ ಹಂಗಿದೆಯೋ ಅಥವಾ ಕಾಂಟ್ಯಾಕ್ಟ್ ಸಂಬಂಧಗಳು ಹಂಗಿದಾವೋ ಗೊತ್ತಿಲ್ಲ. ಅದು ಇಲಾಖೆಗಳಿರ್ಬೋದು, ಮಠಮಾನ್ಯಗಳು ಇರ್ಬೋದು, ಜನಸಾಮಾನ್ಯರು, ವಿದ್ಯಾರ್ಥಿಗಳು, ರೈತಾಪಿ ವರ್ಗದವರು, ಅದರಲ್ಲಿ ಹೆಣ್ಣು ಮಕ್ಕಳದು ಅವರ ಕಲ್ಯಾಣಗಳು ಇರ್ಬೋದು, ಪ್ರತಿಯೊಂದು ವಿಷಯಗಳಲ್ಲೂ ಅವ್ರದ್ದೇ ಆದಂಥ ರೀತಿಯಲ್ಲಿ ವಿಶ್ಲೇಷಣೆ ಹಾಗೂ ಅದರಿಂದ ಉಪಯೋಗ ಆಗೋಂಥ ಕಾರ್ಯಕ್ರಮಗಳು, ಚಟುವಟಿಕೆಗಳನ್ನ ಇಲ್ಲಿವರೆಗೂ ನಮಗೆ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚಿಗೆ ಡಬ್ಬಲ್ ಸ್ಟ್ರಾಂಗ್ ಆಗಿ ನಮ್ಮ ಆನ್ಲೈನ್ ಟಿ ವಿ ಮುಂದುವರಿಲಿ ಅಂತೇಳಿ ಈ ಕ ಈ ಸಂದರ್ಭದಲ್ಲಿ ಅದನ್ನು ಹಾರೈಸ್ತೀನಿ.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.